ನಿಮ್ಮ ನಕ್ಷತ್ರಕ್ಕೆ ಅನುಗುಣವಾಗಿ ನೀವು ಹೇಳಿಕೊಳ್ಳಬೇಕಾದ ವಿಷ್ಣು ಸಹಸ್ರನಾಮದ ಶ್ಲೋಕಗಳು ನಮ್ಮ ಜನ್ಮ ನಕ್ಷತ್ರ ಹಾಗೂ ರಾಶಿಗಳು ನಮ್ಮ ಬದುಕಿನ ಮೇಲೆ ಭವಿಷ್ಯದ ಮೇಲೆ ತುಂಬ ಪ್ರಭಾವ ಬೀರುತ್ತವೆ ಬರುವ ಎಡರು ತೊಡರುಗಳನ್ನು ನಿವಾರಿಸಲು ನಕ್ಷತ್ರ ಶಾಂತಿ ಹೋಮ ನಡೆಸುವ ಸಂಪ್ರದಾಯವು ಬಹಳಷ್ಟಿದೆ ಆದರೆ ಗ್ರಹಚಾರಗಳ ನಿವಾರಣೆಗೆ ಶ್ರೇಷ್ಠವಾದ ಕ್ರಮ ನಮ್ಮ ನಕ್ಷತ್ರಕ್ಕೆ ಅನುಗುಣವಾಗಿ ವಿಷ್ಣು ಸಹಸ್ರನಾಮದ ಶ್ಲೋಕಗಳನ್ನು ಪಾರಾಯಣ ಮಾಡುವುದು ಶಾಸ್ತ್ರದಲ್ಲಿರುವ ಇಪ್ಪತ್ತೇಳು ನಕ್ಷತ್ರಗಳಿಗೂ ತಲಾ ನಾಲ್ಕು ಪಾದಗಳಂತೆ ಒಟ್ಟು ಒಂದು ನೂರ ಎಂಟು ವಿಭಾಗಗಳಿದ್ದು ಒಂದೊಂದು ನಕ್ಷತ್ರದ ಒಂದೊಂದು ಪಾದಕ್ಕೂ ಒಂದೊಂದು ವಿಷ್ಣು ಸಹಸ್ರನಾಮದ ಶ್ಲೋಕವನ್ನು ಪಾರಾಯಣ ಮಾಡುವುದು ಸಂಪ್ರದಾಯದಲ್ಲಿ ಬಂದಿದೆ ಅಶ್ವಿನಿ ಭರಣಿಯಿಂದ ಉತ್ತರ ಭಾದ್ರ ರೇವತಿವರೆಗೂ ಇರುವ ಒಟ್ಟು ಇಪ್ಪತ್ತೇಳು ನಕ್ಷತ್ರಗಳು ಒಂದೊಂದು ನಕ್ಷತ್ರಕ್ಕೂ ನಾಲ್ಕು ಪಾದಗಳು ನಿಮ್ಮ ನಕ್ಷತ್ರ ಹಾಗೂ ಎಷ್ಟನೇ ಪಾದ ಎಂದು ತಿಳಿದು ಅದಕ್ಕನುಗುಣವಾಗಿ ಈ ಮುಂದೆ ತಿಳಿಸಿರುವಂತೆ ಅದಕ್ಕನುಗುಣವಾದ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಪ್ರತಿನಿತ್ಯ ಕನಿಷ್ಠ ಹನ್ನೊಂದು ಬಾರಿ ಪಾರಾಯಣ ಮಾಡಿಕೊಳ್ಳಬೇಕು ಇದರಿಂದ ನಿಮ್ಮ ತೊಂದರೆಗಳು ಅನಾರೋಗ್ಯ ಆರ್ಥಿಕ ಸಮಸ್ಯೆಗಳು ಬೇಸರ ಹಾಗೂ ಗ್ರಹಚಾರಗಳು ಸಂಪೂರ್ಣ ನಿವಾರಣೆಯಾಗುತ್ತದೆ ಅಷ್ಟೇ ಅಲ್ಲ ವಿಷ್ಣು ಸಹಸ್ರನಾಮದ ಪಾರಾಯಣದಿಂದ ಎಲ್ಲ ಶುಭ ಹಾಗೂ ಮಂಗಳ ಫಲಗಳು ಸಿದ್ಧಿಸುತ್ತವೆ ನಿಮ್ಮ ನಕ್ಷತ್ರ ಮಾತ್ರ ಗೊತ್ತಿದ್ದು ಎಷ್ಟನೆಯ ಪಾದ ಎಂದು ಗೊತ್ತಿಲ್ಲದವರಿಗೆ ಆ ನಕ್ಷತ್ರದ ನಾಲ್ಕೂ ಸ್ತೋತ್ರಗಳನ್ನು ಹನ್ನೊಂದು ಬಾರಿ ಹೇಳಿಕೊಳ್ಳಬೇಕು ಮೂಲನಕ್ಷತ್ರ ಮೊದಲನೇ ಪಾದದವರು ಹೇಳಿಕೊಳ್ಳಬೇಕಾದ ವಿಷ್ಣು ಸಹಸ್ರನಾಮದ ಶ್ಲೋಕ ಸ್ತವ್ಯಹಸ್ತವ ಪ್ರಿಯ ಸ್ತೋತ್ರ ಸ್ತುತಿ ಸ್ತೋತಪ್ರಿಯ ಪೂರ್ಣಃ ಪೂರೈತಾಪುಣ್ಯ ಮೂಲ ಮೂಲನಕ್ಷತ್ರ ಎರಡನೇ ಪಾದದವರು ಹೇಳಿಕೊಳ್ಳಬೇಕಾದ ವಿಷ್ಣು ಸಹಸ್ರನಾಮದ ಶ್ಲೋಕ ಮನೋಜವಸ್ತೀರ್ಥಕರೋ ವಸುರೇತಾ ವಸುಪ್ರದ ವಸುಪ್ರದೋ ವಾಸುದೇವೋ ದೇವೋ ವಸುರ್ವಸುಮನಾಹವಿ ಮೂಲನಕ್ಷತ್ರ ಮೂರನೇ ಪಾದದವರು ಹೇಳಿಕೊಳ್ಳಬೇಕಾದ ವಿಷ್ಣು ಸಹಸ್ರನಾಮದ ಶ್ಲೋಕ ಸದ್ಗತಿ ಸತ್ಕೃತಿ ಸತ್ತ ಸದ್ಭೂತಿ ಸತ್ಪರಾಯಣ ಶೂರಸೇನೋ ಯದಶ್ರೇಷ್ಠ ಸನ್ಿವಾಸುನಃ ಮೂಲನಕ್ಷತ್ರ ನಾಲ್ಕನೇ ಪಾದದವರು ಹೇಳಿಕೊಳ್ಳಬೇಕಾದ ವಿಷ್ಣು ಸಹಸ್ರನಾಮದ ಶ್ಲೋಕ ಭೂತ ವಾಸೋ ವಾಸುದೇವ ಸರ್ವಾ ಸುನಿಲಯೋ ನಲಹ ದರ್ಪ ದರ್ಪದೋ ದೃಪ್ತೋ ದುರ್ಧರೋಥ